ಹಾಯ್ ಫ್ರೆಂಡ್ಸ್, ಯಾರು ಬರ್ತಿಲ್ಲ ಅಲ್ವಾ ಫ್ರೆಂಡ್ಸ್? ಯಾಕೆ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್, ಏನು ಮಾಡ್ತಿದ್ದೀರಾ ಫ್ರೆಂಡ್ಸ್? ಓ, ಇಬ್ರು ಬಂದರು. Shravya Kundar, hi sir. Hello hello. Lohith hi hi. Shivanayak hi. Sanika Mane hi hi. Pooja Sahana hi ಅಣ್ಣ. Hello P, hi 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 sir, thank you. ಹೇಗಿದ್ದೀರಾ ಸರ್? ಸೂಪರ್, ನೀವು ಹೇಗಿದ್ದೀರಾ? Hi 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 hi. Tiffin ಆಯ್ತಾ? ಇಲ್ಲಪ್ಪ, ಇನ್ನೂ ಆಗಿಲ್ಲ. ನಿಮ್ದೆಲ್ಲ ಆಯ್ತಾ? ಅಸ್ಸಲಾಮ್ ಅಲೈಕುಮ್ ಬಾಯ್. ವಾಲೇಕುಮ್ ಸಲಾಮ್ ಬಾಯ್. ನಾಷ್ಟ ಕರ್ಲಿ. ಟಿಫನ್ ಆಯ್ತಾ ಅಣ್ಣ? ಆಯ್ತಪ್ಪ, ನಿಮ್ದೆಲ್ಲ ಆಯ್ತಾ? ನಕ್ಷತ್ರ ಕೂಡ ಹಾಯ್ ಹಾಯ್ ಹಲೋ. ಅಣ್ಣ ಪ್ರಾಬ್ಲಮ್ ಇದೆ, 1000 ಕಳಿಸಿ. ಏನು ಮಾಡೋದಪ್ಪ? ನಮ್ಮ ಶ್ರೀಕಾಂತ್ ಡ್ಯಾನ್ಸರ್ಗೆ ಕಾಮೆಂಟ್ ಮಾಡಿ, ಮೆಸೇಜ್ ಮಾಡಿ ಅಪ್ಪ. ಅವನು ಆದಷ್ಟು ಹೆಲ್ಪ್ ಮಾಡ್ತಾನೆ. ನಾವೆಲ್ಲ ಸೇರಿ ಮಾಡ್ತಿರೋದು. ಹೋಗಿ ಅಪ್ಪ. Pradeep Kumar hi hi hello. Kiran Mukrambi hi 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 bro, how are you? Super bro, ನೀವು ಹೇಗಿದ್ದೀರಾ? ಟೀ ಆಯ್ತಾ ಅಣ್ಣ? ಆಯ್ತಪ್ಪ, ನಿಮ್ದೆಲ್ಲ ಆಯ್ತಾ? ಹಾಯ್ ಹಾಯ್ ಹಾಯ್. ಏನು ಮಾಡ್ತಾ ಇದೀಯಾ ಅಣ್ಣ? ಏನಿಲ್ಲಪ್ಪ, ರೆಸಾರ್ಟಿಗೆ ಬಂದಿದ್ವಿ, ಪ್ರಮೋಷನ್ ಇತ್ತು, ಬಂದು ನಿನ್ನೆ ಸ್ಟೇ ಆಗಿದ್ವಿ. ಇವತ್ತು ವಿಡಿಯೋ ಮಾಡಿಕೊಂಡು ಊರಿಗೆ ಹೊರಡೋದು. ಹಂಪಿಗೆ ಬಂದಿದ್ವಿ, ಹಿಪ್ಪಿ ಲ್ಯಾಂಡ್ ಅಂತೇಳಿ. ಚಿನ್ನಿ ಬಿಜಿ hello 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 sir, ನಿಮ್ಮ ನಂಬರ್ ಕೊಡ್ತೀರಾ ಸರ್? ನನ್ನ ನಂಬರು ವಾಟ್ಸಪ್ ಒಂದೇ ಸಿಗುತ್ತೆ. ಅದು ಎಲ್ಲಿ ಅಂದರೆ ನಂದು ಇನ್ಸ್ಟಾಗ್ರಾಮಲ್ಲಿ ಹೋಗಿ ಕಾಂಟ್ಯಾಕ್ಟ್ ಅಂತಿರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಡೈರೆಕ್ಟ್ ವಾಟ್ಸಪ್ಪಿಗೆ ಬರುತ್ತೆ. ಸಪೋರ್ಟ್ ಓಕೆ ಅಪ್ಪ. Kiran Mukambi good morning, very good morning ಅಪ್ಪ. ಮಾವ್ ಹೇಗಿದ್ದಿ? ಸೂಪರ್ ಅಪ್ಪ, ನೀವೆಲ್ಲ ಹೇಗಿದ್ದೀರಾ? ಹಂಪಿಗೆ ಬಂದಿರಾ? ಎಸ್ ಎಸ್ ಅಣ್ಣ, ನಾನು ನಿನ್ನ ಫ್ಯಾನ್. Thanks ಅಪ್ಪ. ಹಾಯ್ ಬ್ರೋ, ನಾಷ್ಟ ಆಯ್ತಾ? ಆಯ್ತಪ್ಪ, ನಿಮ್ದೆಲ್ಲ ಆಯ್ತಾ? ಹಾಯ್ ಅಣ್ಣ, I am from near to Hampi, news of Karnataka. ಹೌದಾ, ಯಾವ ಊರು ಬ್ರಾ? ನಿಮ್ಮ ಪ್ರೆಸೆಂಟ್ ಸರ್, ಪ್ರೆಸೆಂಟ್ ಪ್ಲೇಸ್ ಎಲ್ಲಿ ಸರ್? ಪ್ರೆಸೆಂಟ್ ಬಂದು ಹಂಪಿಲಿದ್ದೀನಿ. ಹಾಯ್ ಬ್ರೋ, how are. ನಿಮ್ಮ ಏರಿಯಾ ಯಾವುದು ಅಂತ ಗೊತ್ತಾಗಲಿಲ್ಲ, ಯಾಕೆಂದರೆ ನೀವು ವೀಡಿಯೋಸ್ ಎಲ್ಲ ನನಗೆ ಗೊತ್ತಿರೋ ಏರಿಯಾ ಅಂತ ಅನ್ಸುತ್ತೆ. ನಮ್ಮದು ಕುವೆಂಪು ನಗರ್ ಬ್ರೋ, ಕುವೆಂಪು ನಗರ್, ಮೋತಿ, ರಾಯಲ್ ಎಲ್ಲ ಕಡೆ ಮಾಡ್ತೀವಿ. Good morning, good morning. ಡ್ಯಾಮ್ಗೆ ಯಾವಾಗ ಬರ್ತೀಯ ತಮ್ಮ? ಬರ್ತೀನಣ್ಣ, ಸ್ವಲ್ಪ ಲೇಟು, ಬರ್ತೀನಿ.
ಅಪ್ಪ, love you. Hi hi hi. Harsha, ಹೇಗಿದ್ದೀರಪ್ಪ? News of Karnataka Gangavathi bro. Okay bro. ಅಣ್ಣ, okay mister. Hi my friend, hi hi hi. ಹೇಗಿದೆ ನಮ್ಮ ವಿಜಯನಗರ ಸಾಮ್ರಾಜ್ಯ ಹಂಪಿ? ಅಂದರೆ ಸಿಸ್, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ ಹೊಸಪೇಟೆಯಲ್ಲೇ. ಎಲ್ಲ ನೋಡಿದ್ದೀನಿ ಆಲ್ರೆಡಿ. ಪ್ರಮೋಷನ್ ಇದೆ ಅಂತ ಮತ್ತೆ ಬಂದಿದ್ದೀನಿ. ನಿಮ್ಮ ರೀಲ್ಸ್ ಡೈಲಿ ಮಿಸ್ ಮಾಡದೆ ನೋಡ್ತೀನಿ sir. Thank you, thank you sis. ಹರ್ಷ ಅಣ್ಣ, tell my name. Harsha, hi bro. Okay bro, thank you. Hi ಅಣ್ಣ, I am big fan, please one hi reply ಹೇಳಿ. ನಿಜಾಮ್ ನಿಚ್ಚು, hi bro. Arjun Kannadiga, good morning, very good morning. Sushila, hi hi hi. Deepa, hi brother. Hello sis. ಬೆಂಗಳೂರಿನಲ್ಲಿ ಎಲ್ಲಿ ಇರೋದು? ಆರ್ ಆರ್ ನಗರಪ್ಪ. ಹ್ಞೂ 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 ಆಪ್ಕಾ ನಂಬರ್ ಅದೇ ಹೇಳಿದ್ನಲ್ಲ, ಇನ್ಸ್ಟಾಗ್ರಾಮಲ್ಲಿ ಹೋಗಿ ಕಾಂಟ್ಯಾಕ್ಟ್ ಅಂತಿರುತ್ತೆ, ಅಲ್ಲಿ ನನ್ನ ನಂಬರ್ ಸಿಗುತ್ತೆ. ಬಟ್ ವಾಟ್ಸಪ್ ಒಂದೇ ಮಾಡ್ತೀನಿ. ಎನ್ ಎಸ್ ರೆಡ್ಡಿ ಮಾಡಿ ರಾಯಚೂರು. ಓಕೆ ಅಪ್ಪ. ಹಲೋ, ಶಿವಮೊಗ್ಗ ಗೊತ್ತಾ? ಎಸ್, ಗೊತ್ತು ಗೊತ್ತು. ಪ್ಲೀಸ್ ಒಮ್ಮೆ ಶ್ರವ್ಯ ಅಂತ ಹೇಳಿ. ಹಾಯ್ ಶ್ರವ್ಯ ಸೇಸ್. ಜ್ಯೋತ್ಸ್ನವಿ ಜು, ಹಾಯ್ ಹಾಯ್. ಊಟ ಆಯ್ತಾ? ಆಯ್ತಪ್ಪ, ನಿಮ್ದೆಲ್ಲ ಆಯ್ತಾ? Sagar Sagar, hi. Rajendra Kumar, how are you? Super super. ನೀವೆಲ್ಲ ಹೇಗಿದ್ದೀರಾ? I am good ಅಣ್ಣ, how are you? Super ಅಪ್ಪ ಹರ್ಷ. ಹ್ಞೂ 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 ಬ್ರೋ, ನಿಮ್ಮನ್ನು ಮೀಟ್ ಮಾಡಬಹುದು? ಮಾಡ್ಬೋದು ಬ್ರೋ, ಯಾಕಿಲ್ಲ, ಪಕ್ಕ ಮಾಡೋಣ. I am good ಅಣ್ಣ, how are you? Super bro, super. ಚಿನ್ನವ ಅಣ್ಣ, ಆಯ್ತಪ್ಪ, ನಿಮ್ದೆಲ್ಲ ಆಯ್ತಾ? ರಾಮನಗರ್, ಓಕೆ. ಹಾಯ್ ಅಣ್ಣ, how are you? Hi hi hi. Hi from Karnataka, Belgaum. Okay bro, Belgaum ನಾನು ಬಂದಿದ್ದೀನಿ. ಹೇ ಅಣ್ಣ, hi, hello hello. I am Harshita, big fan of you. Thank you, thank you so much. Gautam slog dynasty, hi bro. Gautam slog, hello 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 hello. I am big fan, Mister Crick 2023. Thank you bro, thank you so much. I am name is Rishita. Hello Rishita. Ranjit Kumar King, hi hi. Oh super ಅಣ್ಣ, ನಾನು ಹಾಸ್ಪಿಟಲ್ ಇರೋದು. ಓಕೆ ಅಪ್ಪ. Please tell my name Shravya. Hi Shravya ಅವರೇ. ಹಾಯ್ ಅಣ್ಣ, subscribers, thank you, thank you so much. Good morning, very good morning.
Brother, how are you? Super brother, ನೀವೆಲ್ಲ ಹೇಗಿದ್ದೀರಾ? ನಿಮೇಜ್ ಕೂಡ ಹಾಯ್ ಕೊಟ್ಟಕ್ಕೆ. Hi, hello hello. Pandava Putra, hello brother, hello brother, good morning ಅಣ್ಣ. ವೆರಿ ಗುಡ್ ಮಾರ್ನಿಂಗ್ ಅಪ್ಪ. ನಮ್ದು Bengaluru. Okay, good morning, good morning. Hi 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 hi, hello hello hello, hi the hello hello ನಂಡಿ. Hi, good morning, how are you? Super super, ನೀವೆಲ್ಲ ಹೇಗಿದ್ದೀರಾ? ಟೆಲ್ my name ಅಣ್ಣ. ಸನ್ನಿ, ಹಲೋ ಸನ್ನಿ, ಹೇಗಿದ್ದೀರಾ? ಆರಾಮಿದ್ದೀರಾ? ರತ್ನಮ್ಮ ವಿ, ಹಾಯ್. ನಿಮ್ಮನ್ನ ಮೀಟ್ ಮಾಡಬೇಕು ಇನ್ ಬೆಂಗಳೂರು. ಬೆಂಗಳೂರು ಬಂದಾಗ ಹೇಳ್ತೀನಪ್ಪ, ಖಂಡಿತ ಹೇಳ್ತೀನಿ. ಹೊಸಪೇಟೆ. YK real name ಏನು ಸರ್, ಗೊತ್ತಿದ್ರೆ ಹೇಳಿ. YK ಅವರ ರಿಯಲ್ ನೇಮ್ ಬಂದು ಮಧು YK ಅಂತೇಳಿ. Hi bro, reply. Hi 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 bro, hi bro. Joe hi, good morning, good morning. NCC ground, okay okay. ನಿಮ್ಮ comedy ಸೂಪರ್, thanks ಅಪ್ಪ, thanks ಆಯಿತಾ? ಓಕೆ ಅಪ್ಪ. I am Anantapur, okay. ನೀವು ಚೆನ್ನಾಗಿ ಆ್ಯಕ್ಟಿಂಗ್ comedy ಚೆನ್ನಾಗಿ ಮಾಡ್ತೀರಾ, thanks bro. I am from Tamil Nadu, okay. Very nice videos ಮಾಡ್ತೀರಾ, thank you bro, thank you so much. Okay, real name super, okay bro. Fan of Chennai, thank you bro. ಚೆನ್ನೈಯಿಂದ ನೋಡ್ತಿದ್ದೀರಾ, thank you, thank you so much. ನಿಮ್ದೆಲ್ಲ ಯಾವ ಯಾವ ಊರು ಅಂತ ಸ್ವಲ್ಪ ಹೇಳಿದರೆ ನಮಗೂ ಗೊತ್ತಾಗುತ್ತೆ ನನ್ನ ವೀಡಿಯೋಸ್ ಎಲ್ಲೆಲ್ಲಿ ಹೋಗುತ್ತೆ, ಯಾರ್ಯಾರು ನೋಡ್ತಿದ್ದೀರಾ ಅಂತೇಳಿ. Hi bro, hi bro, hi bro. ಅಣ್ಣ ಫ್ರಮ್ ಗಿದ್ದಲೂರು, ಗಿದ್ದಲೂರು ಆಂಧ್ರ. ಬ್ರೋ, ಚಿತ್ರದುರ್ಗ ಗೊತ್ತಾ? ಬಂದರೆ ಬನ್ನಿ, ಮೀಟ್ ಮಾಡಿ ನಾನು. ಎಸ್ ಬ್ರೋ, ಚಿತ್ರದುರ್ಗ ಗೊತ್ತು. Subscribers okay. I am Basha. ಓಹೋ, ಕಾಮೆಂಟು ಫುಲ್ ಫಾಸ್ಟಾಗಿ ಬಿಡ್ತಿದೆ, ಸಾರಿ, ಏನು ಅನ್ಕೋಬಿಡಿ ನೋಡ್ಕೊಂಡಿಲ್ಲ ಅಂದರೆ. ಅಣ್ಣ ಫ್ರಮ್ ಚಿಕ್ಕಮಗಳೂರು ಅಣ್ಣ, ಸಪೋರ್ಟ್ ಮಾಡಿ ಪಕ್ಕಾ ಅಪ್ಪ. ಪ್ರೆಸೆಂಟ್ ಇವಾಗ ಹಂಪಿಯಲ್ಲಿದ್ದೀನಪ್ಪ. ಅಣ್ಣ ಫ್ರಮ್ ಗಿದ್ದಲೂರು, thanks ಅಪ್ಪ. Please tell my name. Oh shit shit shit, full ಫಾಸ್ಟಾಗಿ ಹೋಗ್ತಿದ್ದೆ, ಏನು ಅನ್ಕೋಬೇಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಓಕೆ ಓಕೆ, ಖಂಡಿತ ಮಾಡ್ತೀನಪ್ಪ. ಎಲ್ಲರ ಚಾನಲ್ಗೂ ನಾನು ಸಬ್ಸ್ಕ್ರೈಬ್ ಮಾಡ್ತಾ ಇರ್ತೀನಿ. ಲೈಕ್ಸ್ ಅಂತೂ 100% ಎಲ್ಲರಿಗೂ ಕೊಡ್ತಾ ಇರ್ತೀನಿ, ಅದು ನೋಟಿಫಿಕೇಶನ್ ಬರಲ್ಲ ಅಷ್ಟೇ. ಬ್ರೇಕ್ಫಾಸ್ಟ್ ಆಯ್ತಪ್ಪ, ನಿಮ್ದೆಲ್ಲ ಆಯಿತಾ? Good morning, hello, good morning. ನಿಮ್ಮ ಕಡೆ ಮಳೆ ಬಂತ? ಇಲ್ಲಪ್ಪ, ಇವತ್ತು ಬಂದಿಲ್ಲ. ಓ ಶರ್ಟ್, ನಿಮ್ಮ ವಿಡಿಯೋ ಚೆನ್ನಾಗಿಲ್ಲ. ಅಯ್ಯೋ ಯಾಕಪ್ಪ? ಸರ್, ಇನ್ಮೇಲೆ ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ಮಾಡ್ತೀನಿ, ಓಕೆನಾ?
My village name is Chutkulpet. Okay ಅಪ್ಪ. I'm from Giddalur. Okay, hi ಅಣ್ಣ, ಸಪೋರ್ಟ್. ಓಕೆ ಅಪ್ಪ, ಪಕ್ಕ ಪಕ್ಕ ಸಪೋರ್ಟ್ ಮಾಡ್ತೀನಪ್ಪ. ಹಾಯ್ ಹಾಯ್ ಹಾಯ್. ಮನೆ ಕಲ್ಪಾವಲಿ. ಹಾಯ್ ಕಲ್ಪಾವಲಿ ಅವರೇ. ಕ್ಯಾಮ್ರಾ ಕರೆಕ್ಟಾಗಿ ಇಟ್ಕೋ ಗುರು. ಆಯ್ತಪ್ಪ, ಓಕೆನಾ? ಸಾರಿ, ಏನು ಅನ್ಕೋಬೇಡ್ರಿ, ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ ಇವಾಗ. ಓಕೆ. ಫುಲ್ಲು ಫಾಸ್ಟಾಗಿ ಹೋಗ್ತಿದೆ ಮೆಸೇಜ್ಗಳು, ಸಾರಿ, ಏನು ಅನ್ಕೋಬೇಡಿ. ಅಣ್ಣ, say my name and hi Varsha. Hi Varsha. ಮುಂದೆ ಮಾತಾಡಪ್ಪ. <laughs> ಏನು ಮಾತಾಡೋದಪ್ಪ? ಏನು ಮಾಡ್ತಿದ್ದೀರಾ? ಏನಿಲ್ಲ. ಟಿಫನ್ ಮಾಡಿದ್ರಾ? ಏನು ಟಿಫನ್ ಮಾಡಿದ್ರಿ? ಕೆಲ್ಸಕ್ಕೆ ಹೋಗ್ಬೇಕಾ ಇವಾಗ, ಇಲ್ಲ ಏನು ಮಾಡಬೇಕು? ಮಂಡ್ಯ, ಶಿವಮೊಗ್ಗ, ಪಾವಗಡ, ಓಕೆ, ಹೊಸೂರು, ಡೆಲ್ಲಿ, ಡೆಲ್ಲಿಯಿಂದ, ಓ, ಚಳ್ಳಕೆರೆ, ಎಲ್ಲ ಹತ್ರ ಹತ್ರ ಊರವ್ರೆ. ಯಾದಗಿರಿ, ವಿಜಯಪುರ, ಮಂಗಳೂರು, ಓಕೆ ಓಕೆ, ಚಿಕ್ಕಮಗಳೂರು, ಉಡುಪಿ, ಯಲಹಂಕ, India, okay okay, Mudigere, Raichur, Davanagere, Haveri, Tamil Nadu, Hunsur, Raichur. Hi hi. ನೇಮೇನು? ಬಾಗಲಕೋಟೆ, ಚಿಕ್ಕಮಗಳೂರು, ಉಡುಪಿ, ಹಾಸನ್, ರಾಂಪುರ, ಕೊಪ್ಪಳ, ಮಂಗಳೂರು, ವಿಜಯ್, Devinagar, Chitradurga, Delhi, Malur sir, Gulbarga, Karnataka, Yadgir. Okay okay, thank you, thank you so much. Chitradurga. Bro, ಊಟ ಆಯ್ತಾ? ಆಯ್ತಪ್ಪ, ನಿಮ್ದು ಆಯ್ತಾ? ಮಂಡ್ಯ, ತಮಿಳ್ನಾಡು, ಓಕೆ, ಪಾವಗಡ. ನಮ್ಮ ಫ್ರೆಂಡ್ ಸುಬ್ರಹ್ಮಣ್ಯ. ಓಕೆ, ಫ್ರೈಡೇ ನಾನು ಹಂಪಿಗೆ ಬರ್ತಿದ್ದೀನಿ. ಹೌದಾ? ಬನ್ನಿ ಬನ್ನಿ, ಎಂಜಾಯ್ ಮಾಡಿ. I am sorry ಅಣ್ಣ. ನಮಸ್ತೆ ಅಣ್ಣ. ದೀಕ್ಷಿತ ನಿಬ್ರು. ಹಾಯ್ ದೀಕ್ಷಿತ ಅವರೇ. Hi sir, Hampi Virupakshi temple. Yes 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 bro, compulsory. Udupi district, Kaup taluk, Challa. I am Sameer, Bangalore. Okay ಅಪ್ಪ. ಹಾಯ್ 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 ಸರ್, ನನ್ನ ಹೆಸರು ನನ್ನ ಸಮೀರಪ್ಪ. I am South Korea. ಹಾಂ, ಸೌತ್ ಕೊರಿಯಾನಾ? ಹ್ಞೂ. ರಾಯಚೂರು ಬ್ರೋ, ನಿಮ್ಮ ಮಂತ್ಲಿ ಸ್ಯಾಲ್ರಿ ಎಷ್ಟು? ಮಂತ್ಲಿ ಸ್ಯಾಲ್ರಿ ಬಂದು 25 to 30Kವರೆಗೆ ಬರುತ್ತೆ. ಮೀನ್ಸ್ ನಾವು ವೀಡಿಯೋಸ್ ಹೆಂಗೆ ಹಾಕ್ತೀವಿ ಹಂಗೆ depend. Make your most viewed. ಓ, ಅಸ್ಸಲಾಮ್ ವಲೈಕುಮ್. ವಲೈಕುಮ್ ಅಸ್ಸಲಾಮ್. ನಿಮ್ಮ ಹೆಸರು? ಸುಷ್ಮಿತಾ. ಓಕೆ ಅಪ್ಪ, ಸುಷ್ಮಿತಾ ಅವರೇ, ಹಾಯ್. ವಸ್ಯ Vicky, yes is in videos is super. Thank you bro. Sir, your name? Sameer, Sameer, Sameer. Sir, you have girlfriend? ಇಲ್ಲಪ್ಪ, ನನ್ನ ಮದುವೆ ಆಗಿದೆ. ಅದು ಗರ್ಲ್ಫ್ರೆಂಡ್ ಜೊತೆನೇ ಆಗಿದೆ. Sir, your name? Hi. Okay okay, sorry, bye. Okay ಅಪ್ಪ, ಬಾಯ್. ಪ್ಲೀಸ್ ಕಮ್ ಟು ಮುದ್ದೇಬಿಹಾಳ್. ಓಕೆ ಅಪ್ಪ, ಖಂಡಿತ ಬರ್ತೀನಿ. ಬಂದಾಗ ಮೆಸೇಜ್ ಹಾಕ್ತೀನಿ, ಮತ್ತೆ ಲೈವ್ ಬರ್ತೀನಿ. Mudigere bro. Okay okay, Mudigere.
Karnataka, Singapore, ಓಹೋ Singapore, Devinagar, Mysuru, Mansya, Anekallu, Kalyan Nagar, Vijayapura, Udupi, Chandragupta, South Korea. Hi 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 hi. ನಿಮ್ಮೂರು? ನಮ್ಮದು ಬಂದು ಯಾವುದು? ಹೊಸಪೇಟೆ, ಬಳ್ಳಾರಿ, ಬೆಂಗಳೂರು ಎಲ್ಲ ನಮ್ಮೂರೇ. Your wife name please. ಹೇಳ್ಬಾರ್ದು, sorry. Devadurga, I am Puttur, I am Hungary, Mangaluru, Rajnagar, Belagavi, Mysuru. Hi ಅಣ್ಣ, ಚಿತ್ರದುರ್ಗ. ಓಕೆ ಓಕೆ, ಹೇಗಿದ್ದೀರಾ? Super bro. Saudi Arabian, okay okay. What is your real name? ನನ್ನ ಹೆಸರು ಬಂದು ಸಮೀರಪ್ಪ. ಹಾಯ್ ಬ್ರೋ, నీ పేరు? శివ. ఆర్మీలో ఉంటా. Video super. Andhra Pradesh. Thank you Shiva bro, ఆర్మీలో ఉండి మా వీడియోస్ చూసినందుకు మీకు చాలా చాలా thanks. I'm Puneeth Kumar Challakere. Okay bro, I'm from Karnataka అన్న, big fan. Okay okay. Siruguppa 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 ಬನ್ನಿ, ಬರ್ತೀನಪ್ಪ, ಪಕ್ಕ ಬರ್ತೀನಿ. Jangamkote cross. Okay okay. Tumakuru. ನಿಮ್ಮ ವಿಡಿಯೋ ಎಲ್ಲ ಸೂಪರ್, thanks bro. ಸ್ವಲ್ಪ ನಗಿರಿ ಅಣ್ಣ ಪ್ಲೀಸ್. ನಗಬೇಕು ಬ್ರೋ, ನಗಬೇಕು. ಚಿತ್ರದುರ್ಗ ಅಣ್ಣ ಬಿಗ್ ಫ್ಯಾನ್. ಗಿದ್ದಲೂರು, ಓ ಆಂಧ್ರ ಗಿದ್ದಲೂರು. ಬೆಳಗಾವಿ ಬೆಳಗಾವಿ ಕಿಶನ್ ಬಳ್ಳಾರಿ. ನಿಮ್ಮದು ಬಳ್ಳಾರಿ ಅಪ್ಪ, ನಿಮ್ಮದೆಲ್ಲ? ಹಾಯ್ ಅಣ್ಣ, ಅಮೂಲ್ಯ. ಹಾಯ್ ಅಪ್ಪ, ಹಾಯ್. ಏಕೆ ಬಸ್ ಗೇಮಿಂಗ್ ಬ್ರೋ, ನೀವು ಫೇಮಸ್? ಇಲ್ಲ ಬ್ರೋ, ಅಷ್ಟೇನು ಫೇಮಸ್ ಇಲ್ಲ, ನಾವು ಸುಮ್ಮನೆ ಏನೋ ವಿಡಿಯೋಸ್ ಮಾಡ್ತಾ ಇರ್ತೀವಿ ಅಷ್ಟೇ. ಹಾಯ್ ಸಮೀರಪ್ಪ, hello hello. I am Sri Lanka. ನಿಮ್ಮ ವಿಡಿಯೋಸ್ Tumakuru. Thank you Ramamurthy ಅವರೇ. ನಾನು ಆದಷ್ಟು ಕಾಮೆಂಟ್ಗೆ ರಿಪ್ಲೈ ಮಾಡೋಣ ಅನ್ಕೊಳ್ತೀನಿ, ಬಟ್ ಏನು ಮಾಡಲಿ, ಭಾಳಷ್ಟು ಕಾಮೆಂಟ್ಸ್ ಬರ್ತಿರ್ತಾವಲ್ಲ, ನಾನು ಬೇರೆ ಏನಾದ್ರು ಕಂಟೆಂಟ್ ಮಾಡಬೇಕು ಅಂದರೆ ಹುಡುಕ್ತಾ ಇರ್ತೀನಿ. ಸೊ ಅದರಲ್ಲೇ ನನಗೆ ಮಾಡೋಕ್ಕಾಗಲ್ಲ. ಇನ್ಮೇಲೆ ಮಾಡ್ತೀನಿ ಖಂಡಿತ. ಆದಷ್ಟು ಜನರಿಗೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಇದು ಮಾಡ್ತೀನಿ. ಓಕೆ, ನಾ ರಿಪ್ಲೈ ಕೊಡೋಕೆ ಖಂಡಿತ ಪ್ರಯತ್ನ ಮಾಡ್ತೀನಿ ನಾನು. Thank you. I am from Uttara Kannada. Yes bro. Give away ನಿಜಾನ ಸುಳ್ಳು ಬ್ರೋ? ಬ್ರೋ ಏನಂದರೆ ಸ್ವಲ್ಪ ಜನ ನಿಜ ಇದ್ದಾರೆ, ಸ್ವಲ್ಪ ಜನ ಸುಳ್ಳಿದ್ದಾರೆ. ಅದ್ರಾಗ ಯಾರು ನಿಜ ಯಾರು ಸುಳ್ಳು ಅಂತ ನನಗಂತೂ ಗೊತ್ತಿಲ್ಲ. ಒಟ್ಟಿನಲ್ಲಿ 50-50.
ಅವ್ರಣ್ಣ from Chitradurga. Super bro, super. ನೀವೆಲ್ಲ ಹೇಗಿದ್ದೀರಾ? ಸ್ವೀಟ್ ಸ್ಮೈಲ್ ಸಪೋರ್ಟ್ ಯಾಕೆಪ್ಪ, ಪಕ್ಕ ಖಂಡಿತ ಸಪೋರ್ಟ್ ಮಾಡೋಣ ಅಣ್ಣ. Big fan from Giddalur. Thank you, thank you bro. Bad boy game zone. Hi me Nagabhushan Kalaburagi. ಓಕೆಪ್ಪ, I am big fan of you sir. Thank you Cherry Kiran. Ballari, ನಿಮ್ಮದು ಬಳ್ಳಾರಿ ಬ್ರೋ. ಹಾಯ್ ಬ್ರದರ್, ಸೂಪರ್ ನಿಮ್ಮ ವೀಡಿಯೋಸ್. ನಾವು ಶಿವಮೊಗ್ಗ ಬನ್ನಿ ಒನ್ ಟೈಮ್. ಪಕ್ಕ ಬರ್ತೀವಿ ಬ್ರದರ್, ಪಕ್ಕ ಬರ್ತೀವಿ, ಖಂಡಿತ ಬರ್ತೀವಿ. ಫ್ರಮ್ ಮಂಗಳೂರು ಸಮೀರ್ ರಂಡಿ ಬ್ರೋ. ಎಸ್ ಬ್ರೋ, ಖಂಡಿತ ಖಂಡಿತ ಬರ್ತೀವಿ ಮಂಗಳೂರಿಗೆ. ಮೈಸೂರಿಗೂ ಬರ್ತೀವಿ ಬ್ರೋ. ಇಷ್ಟರಲ್ಲೇ ಬರ್ಬೇಕು ಅನ್ಕೊಂಡಿದ್ದೀನಿ, ಬರ್ತೀನಿ, ಖಂಡಿತ ಬರ್ತೀನಿ. Why are you crying? ನಾನು ಅಳ್ತಿಲ್ಲಪ್ಪ, ಅದು ವೆದರ್ ಹಂಗಿದೆ. ಕಣ್ಣಲ್ಲಿ ಕಣ್ಣು ಚೆನ್ನಾಗೇ ಇದೆ, ಅಳ್ತಿಲ್ಲಲ್ಲ. <laughs> Hi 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 hi. Ballari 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 ತುಂಬ ಲಾಸ್ಟ್ ಟೈಮ್ ಬಳ್ಳಾರಿ ನಾನು ಚಾನಲ್. ಓಕೆ, ಗುಜರಾತು. ಅಣ್ಣ ಉತ್ತರ ಕನ್ನಡ ಬನ್ನಿ ಸರ್, ಪಕ್ಕ ಬರ್ತೀನಿ ಬ್ರೋ. ಚನ್ನಪಟ್ಟಣ ಓಕೆ. ಅಮೇರಿಕಾ ಹೊಸಪೇಟೆಗೆ ಬನ್ನಿ ಬ್ರೋ, ಬರ್ತೀನಿ ಬ್ರೋ. ಟುಮಾರೋ ಹಾಸ್ಟೆಲ್ ನಿಮ್ಮ ಊರು ಯಾವುದು? ಬಳ್ಳಾರಿ ಬ್ರೋ. ನಿಮ್ಮೂರು ಯಾವುದು? ಬಳ್ಳಾರಿ. ನಾಗಭೂಷಣ್ ಕಲಬುರ್ಗಿ. ಹಾಯ್ ಅಣ್ಣ, ವಾರಿ ಅಣ್ಣ, ಸೂಪರ್ ಸೂಪರ್. ನೀವೆಲ್ಲ ಹೇಗಿದ್ದೀರಾ? ದೇವದುರ್ಗ ಬನ್ನಿ ಸಮೀರಣ್ಣ. ಬರ್ತೀನಪ್ಪ, ಖಂಡಿತ ಬರ್ತೀನಿ, ಖಂಡಿತ ಬರೋಣ. ಇಂಟರ್ನೆಟ್ ಮಸ್ತ್ ವಿಡಿಯೋ ಮಾಡು ಬ್ರೋ. ಓಕೆ ಬ್ರೋ, ಮಾಡ್ತೀವಿ. Thank you Channapatna. Okay ಅಣ್ಣ, ಟುಮಾರೋ ಹಾಸ್ಟೆಲ್ ಓಪನ್, ಯಾವಾಗ ಬರ್ತೀರಾ? ಬರ್ತೀನಪ್ಪ, ಖಂಡಿತ ಬರ್ತೀನಿ. ಆದಷ್ಟು ಮೆಸೇಜ್ ನೋಡ್ತಿಲ್ಲ, ಸಾರಿ, ಏನು ಅನ್ಕೋಬೇಡಿ. ಓಕೆನಾ bro? Come to Chandragupta bro, ಪಕ್ಕ ಬರ್ತೀನಿ bro. Hi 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 hi, sorry. Hi Uttarahalli. Okay, R Nagar ಹತ್ರ ಹತ್ರನೇ, ನಾವು ಅಲ್ಲೇ ಇರೋದು ಬ್ರೋ, ಉತ್ತರಹಳ್ಳಿ. ಅಣ್ಣ ನಿಮ್ಮ ಊರು ಯಾವುದು? ನಮ್ಮದು ಬಳ್ಳಾರಿ ಅಪ್ಪ, ಬಳ್ಳಾರಿ ಹೊಸಪೇಟೆ. ಅಣ್ಣ ರಂಗಿ ಮಂದಿರ ಹತ್ರ ಬರ್ನಿ ಬ್ರೋ, ಪಕ್ಕ ಬರ್ತೀವಿ bro. Come to Sirsi bro, ಬರೋಣ ಬ್ರೋ, ಬರೋಣ ಬ್ರೋ ಪಕ್ಕ. Hello Sameer, how are you? Super super. ನೀವೆಲ್ಲ ಹೇಗಿದ್ದೀರಾ? I am Pravita bro. Video ಬನ್ನಿ ಬೆಂಗಳೂರು May cute bro. Thank you, thank you bro. Kiran Kumar ಅವರೇ. ಮಂಗಳೂರಿಗೆ ಬನ್ನಿ, ಬಂದರೆ ಒಳ್ಳೆ ಪ್ಲೇಸಸ್ ಇದೆ. ಓಕೆ ಬ್ರೋ, ಖಂಡಿತ ಬರ್ತೀನಿ. ನಾಲ್ಕು ಸಮುದ್ರ. Okay, come to Sirsi bro, ಪಕ್ಕ ಬರ್ತೀನಿ ಬ್ರೋ, ಪಕ್ಕ ಬರ್ತೀನಿ. ಅಣ್ಣ ರಂಗಮಂದಿರ ಹತ್ರ ಬನ್ನಿ ಬ್ರೋ. ನಾನು ಇವಾಗ ಸದ್ಯಕ್ಕೆ ಹಂಪಿಲಿದ್ದೀನಿ, ಬರೋಕ್ಕಾಗಲ್ಲ. ಖಂಡಿತ ನಾನು ರಂಗಮಂದಿರ ಹತ್ರನೇ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ, ವೀಡಿಯೋಸ್ ಮಾಡ್ತಾ ಇರ್ತೀನಿ. ಯಾವಾಗಣ ಸಿಗೋಣ ಬ್ರೋ. ನೀವು ಗಿವ್ ಅವೇ ಕೊಡಲ್ವಾ? ಇಲ್ಲ ಬ್ರೋ, ಸದ್ಯಕ್ಕಂತೂ.
ಬ್ರೋ, ನಾನು ವಿಜ್ಞಾನ, ನೀವು ಮಾಡೋ ವಿಡಿಯೋಸಿಂದ ನಮಗೆ ಇನ್ಸ್ಪಿರೇಷನ್ ಆಗೋ ಥರ ಇರಲಿ ಪ್ಲೀಸ್. ಖಂಡಿತ ಸಿಸ್, ಖಂಡಿತ ಅದೇ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡ್ತಾ ಇದ್ದೀನಿ. ಸ್ವಲ್ಪ ದಿನ ವೇಟ್ ಮಾಡ್ಕೊಳ್ಳಿ. ಸ್ವಲ್ಪ ದಿನ ವೀಡಿಯೋಸ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಒಳ್ಳೊಳ್ಳೆ ಕಂಟೆಂಟು, ಒಳ್ಳೊಳ್ಳೆ ಯೂಸ್ ಆಗಬೇಕು ಬೇರೆಯವ್ರಿಗೆ ಅಂಥ ವೀಡಿಯೋಸ್ನ ಮಾಡ್ತೀನಿ ಖಂಡಿತ 100%. ಅಣ್ಣ, ಮುರುಡೇಶ್ವರ್ಗೆ ಬನ್ನಿ. ಬರ್ತೀಯಪ್ಪ, ಬರ್ತೀವಿ ಬರ್ತೀವಿ, ಪಕ್ಕ ಬರ್ತೀವಿ. ಬರೋ ನಿಮ್ಮ ಬಾರಿಸ್ ಕಿದರ್ ಹೇ ಬ್ರೋ? ಅರ್ಥ ಆಗಿಲ್ಲ ಬ್ರೋ. ಸಾಯಿದ್ ಕ್ರೈಮ್ ಕುವೆಂಪು ನಗರ. ಓಕೆ ಬ್ರೋ. ತುಮಕೂರಿಗೆ ಬನ್ನಿ ಬ್ರೋ. ಸಿರಾ ಪಕ್ಕ ಬರ್ತೀನಿ ಬ್ರೋ, ಪಕ್ಕ ಬರ್ತೀನಿ. Come to Taranagar, Koppal, Koppal brother. Okay. So sorry, ಯಾರ್ಯಾರಿಗೆ ರಿಪ್ಲೈ ಕೊಟ್ಟಿಲ್ಲ, ಬಹಳಷ್ಟು ಕಾಮೆಂಟ್ಸ್ ಬಂದಿದೆ. ಸೊ ಪ್ಲೀಸ್ ಯಾರು ದಯವಿಟ್ಟು ಏನು ಅನ್ಕೋಬೇಡಿ. ನನಗೆ ಯಾವುದೇ ಥರ ಆ್ಯಟಿಟ್ಯೂಡ್ ಇಲ್ಲ, ಏನಿಲ್ಲ. ನೋಡೋರಿಗೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಯಾರು ಏನು ಅನ್ಕೋಬೇಡಿ. ಸೊ ಇದೇ ನಾಳೆ ಇದೇ ಟೈಮಿಗೆ ಮತ್ತೆ ಸಿಗೋಣ, ಓಕೆನಾ? ಪ್ಲೀಸ್ ಇದೇ ಥರ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. Thank you, thank you so much. ಮತ್ತೆ ನಾಳೆ ಇದೇ ಟೈಮ್ಗೆ ಸಿಗೋಣ. ನೀವೆಲ್ಲರೂ ಬರ್ರಿ, ಎಲ್ಲ ಮಾತಾಡೋಣ ನೀಟಾಗಿ, ಓಕೆನಾ? ಬಾಯ್ ಬಾಯ್.